ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ, ತಮ್ಮೆಲ್ಲರಿಗೂ Vikas Navodaya Sainik ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ, ಕರ್ನಾಟಕ. ನಮ್ಮ ಮೊಬೈಲ್ ಸಂಖ್ಯೆ 8884811496. ಆತ್ಮೀಯರೇ, ಇಂದು ಮುರಾರ್ಜಿ ಪರೀಕ್ಷೆ 18-2-2024 ಭಾನುವಾರದಂದು ನಡೆದಿತ್ತು. ಆ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಅದು ನಾವು ಇಂದು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಕೀ ಉತ್ತರವನ್ನು ಸ್ಪಷ್ಟವಾಗಿ ಮತ್ತು ನಿಖರವಾಗಿ ನೀಡಲಿದ್ದೇವೆ. ಆತ್ಮೀಯರೇ, ಇದು ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮದಲ್ಲಿ ಎರಡೂ ಉತ್ತರಗಳನ್ನು ನಿಮಗೆ ಸಿಗುತ್ತವೆ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೆ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಇದು ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಇದು B1 series ಆಗಿದೆ. ಇದು ಮುರಾರ್ಜಿ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ದಿನಾಂಕ 18-2-2024ರಂದು ನಡೆದ ಪರೀಕ್ಷೆ. ಇದು ಕರ್ನಾಟಕ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯಾಗಿದ್ದು, ವಿವಿಧ ಶಾಲೆಗಳಿಗೆ ಪ್ರವೇಶ ಪರೀಕ್ಷೆ. ಅದರ ಕೀ ಉತ್ತರ ನಿಖರ, ನೇರ, 100% ಗ್ಯಾರಂಟಿ ಆಗಿರುವಂಥ ಉತ್ತರಗಳು B1 ಮಾದರಿ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಕನ್ನಡ ವಿಭಾಗವನ್ನು ಮೊದಲು ತೆಗೆದುಕೊಳ್ಳೋಣ. ಅದು Vikas Navodaya Sainik ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಮ್ಮ ಮೊಬೈಲ್ ಸಂಖ್ಯೆ 8884811496. ಆತ್ಮೀಯರೇ, ಕನ್ನಡ ವಿಭಾಗವನ್ನು ನೋಡೋಣ. ವಿಭಾಗ 1, ಇಲ್ಲಿ ಇದು ಒಂದನೇಕ್ಕೆ ಉತ್ತರ ಸಿ ಉತ್ತರ ಆಗಿರುತ್ತದೆ. ಎರಡನೇ ಪ್ರಶ್ನೆ, ಇದರ ಉತ್ತರ ಡಿ ಆಯ್ಕೆ ಆಗಿರುತ್ತದೆ. ಮೂರನೇ ಪ್ರಶ್ನೆ, ಉತ್ತಮ ಪದದ ವಿರುದ್ಧಾರ್ಥಕ ಪದ, ಅದು ಸಿ ಆಯ್ಕೆ ಆಗಿರುತ್ತದೆ. ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ ಅದು ಬಿ ಆಗಿರುತ್ತದೆ. ಐದನೇ ಪ್ರಶ್ನೆ, ಇದರ ಆಯ್ಕೆ ಬಿ ಆಯ್ಕೆ ಆಗಿರುತ್ತದೆ. ಆರನೇ ಪ್ರಶ್ನೆ, ಇದರ ಆಯ್ಕೆ ಬಿ. ಏಳನೇ ಪ್ರಶ್ನೆಗೆ ಆಯ್ಕೆ ಸರಿಯಾದ ಆಯ್ಕೆ ಎ ಆಯ್ಕೆ ಆಗಿರುತ್ತದೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನಮ್ಮದು Vikas Navodaya Sainik ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ವಸತಿ ಮತ್ತು ಆನ್ಲೈನ್ ತರಗತಿಗಳನ್ನು ಕೊಡುತ್ತೇವೆ. ಅದೇ ಪ್ರಕಾರವಾಗಿ ಅಳಿಕೆ ಶಾಲೆಗಾಗಿ ವಿಶೇಷ ಕಾರ್ಯಾಗಾರ, 15 ದಿನಗಳ ಕಾರ್ಯಾಗಾರ. ಇದು ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ 5ನೇ ಮತ್ತು 7ನೇ ತರಗತಿ ವಿದ್ಯಾರ್ಥಿಗಳಿಗೆ.
ಆತ್ಮೀಯರೇ, ನಾವು ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳನ್ನು ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ಮಾತ್ರ ನಾವು ತರಬೇತಿಗೆ ತೆಗೆದುಕೊಳ್ಳುತ್ತೇವೆ. ಇದು ನಮ್ಮ ವಿಶೇಷತೆ ಆಗಿರುತ್ತದೆ. ನಿಮಗೆ ಆನ್ಲೈನ್ ಅಥವಾ ವಸತಿ ಸಹಿತ ತರಬೇತಿ ಬೇಕೇ? ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಇದು 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, ಆನ್ಲೈನ್ ತರಗತಿಗಳು ಬೇಕೇ ಅಥವಾ ವಸತಿ ಸಹಿತ ತರಬೇತಿ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಮುಂದಕ್ಕೆ ನೋಡೋಣ. ಇಲ್ಲಿ ಕನ್ನಡ ವಿಭಾಗದಲ್ಲಿ ಎಂಟನೇ ಪ್ರಶ್ನೆಯನ್ನು ನೋಡಿದಾಗ ಡಿ ಆಯ್ಕೆ ಸರಿಯಾದ ಆಯ್ಕೆಯಾಗಿರುತ್ತದೆ. ಒಂಬತ್ತನೇ ಪ್ರಶ್ನೆಗೆ ಆಯ್ಕೆ ಬಿ ಸರಿಯಾದ ಆಯ್ಕೆ. 10ನೇ ಪ್ರಶ್ನೆಗೆ ಆಯ್ಕೆ ಸಿ ಸರಿಯಾದ ಆಯ್ಕೆ. 11ನೇ ಪ್ರಶ್ನೆ ಆತ್ಮೀಯರೇ, ಇದಕ್ಕೆ ಎ ಆಯ್ಕೆ ಸರಿಯಾದ ಆಯ್ಕೆಯಾಗಿರುತ್ತದೆ. 12ನೇ ಪ್ರಶ್ನೆ, ಇದಕ್ಕೆ ಡಿ ಆಯ್ಕೆ ಹಿಮಾಲಯ, ಇದು ಸರಿಯಾದ ಉತ್ತರವಾಗಿರುತ್ತದೆ. 13ನೇ ಪ್ರಶ್ನೆಗೆ ಸಿ ಆಯ್ಕೆ ಸರಿಯಾದ ಉತ್ತರ. 14ನೇ ಪ್ರಶ್ನೆಗೆ ಇಲ್ಲಿಯೂ ಸಹ ಸಿ ಆಯ್ಕೆ ಸರಿಯಾದ ಉತ್ತರ. ಆತ್ಮೀಯರೇ, ನೋಡಿ, ಇಲ್ಲಿ ಸಿ ಸಿ ಇದೆ, ಯಾವುದೇ ಲಕ್ ಇಲ್ಲಿ ಇರುವುದಿಲ್ಲ. ಆತ್ಮೀಯರೇ, ನಮ್ಮದು Vikas Navodaya Sainik ಕ್ಲಾಸಸ್. ನಾವು ಇಲ್ಲಿ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ, ಇದು CBSE pattern ಹೊಂದಿರುವ ಶಾಲೆ, ಗುರುಕುಲ ಪದ್ಧತಿಯ ಮಾದರಿಯ ಶಾಲೆಯಾಗಿರುತ್ತದೆ. ಇದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ಯಾರು ಐದನೇ ತರಗತಿ, ಏಳನೇ ತರಗತಿ 2023-24ನೇ ಶೈಕ್ಷಣಿಕ ಸಾಲಿನಲ್ಲಿ ಓದುತ್ತಿರುತ್ತಾರೆ, ಅವರಿಗೆ ಈ ಪ್ರವೇಶ ಪರೀಕ್ಷೆಗೆ ವಿಶೇಷ ಕಾರ್ಯಾಗಾರ. ಇದು ಬಾಲಕರಿಗೆ ಮಾತ್ರ 15 ದಿನಗಳ ಕಾರ್ಯಾಗಾರ, ಏಪ್ರಿಲ್ 1ರಿಂದ ಪ್ರಾರಂಭ. ಕೆಲವೇ ಸೀಟುಗಳು ಲಭ್ಯ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಇಲ್ಲಿ 15ನೇ ಪ್ರಶ್ನೆಯನ್ನು ನೋಡಿದಾಗ ಇದಕ್ಕೆ ಆಯ್ಕೆ ಡಿ ಸರಿಯಾದ ಉತ್ತರ. 16ನೇ ಪ್ರಶ್ನೆ ಸಿ ಆಯ್ಕೆ ಸರಿಯಾದ ಉತ್ತರ. 17ನೇ ಪ್ರಶ್ನೆಗೆ ಬಿ ಆಯ್ಕೆ ಸರಿಯಾದ ಉತ್ತರ. 18 ಇಲ್ಲಿ ಆಯ್ಕೆ ಎ ಸರಿಯಾದ ಉತ್ತರ. 19ನೇ ಪ್ರಶ್ನೆಗೆ ಬಿ ಆಯ್ಕೆ ಸರಿಯಾದ ಉತ್ತರ. 20ನೇ ಪ್ರಶ್ನೆಗೆ ಡಿ ಆಯ್ಕೆ ಸರಿಯಾದ ಉತ್ತರ. ಮುಂದಕ್ಕೆ ನೋಡೋಣ. ನಾವು ಇಲ್ಲಿ ಜೈ ಜವಾನ್ ಎಂಬ ಕೋರ್ಸನ್ನು ನಮ್ಮದೇ ಆದ ಆ್ಯಪಿನಲ್ಲಿ ಆನ್ಲೈನ್ ತರಗತಿಗಳನ್ನು ಪ್ರಾರಂಭಿಸಿದ್ದೇವೆ. ಇದು ಕಾಂಬೋ ಪ್ಯಾಕೇಜ್ ಆಗಿರುತ್ತದೆ. ಯಾವೆಲ್ಲ ಶಾಲೆಗಳಿಗೆ ನಾವು ತರಬೇತಿಯನ್ನು ನೀಡುತ್ತೇವೆ? ನವೋದಯ, ಮುರಾರ್ಜಿ, ಸೈನಿಕ್, RMS ಶಾಲೆಗಳಿಗೆ. ಇವೆಲ್ಲವೂ ಇಂಗ್ಲೀಷ್ ಮಾಧ್ಯಮದಲ್ಲಿರುವಂಥ ಆನ್ಲೈನ್ ತರಬೇತಿಯಾಗಿದೆ. ಯಾರು ಒಂದು ವರ್ಷದ ಕೋರ್ಸನ್ನು ಪರ್ಚೇಸ್ ಮಾಡುತ್ತಾರೆ ಅವರಿಗೆ ಇಲ್ಲಿ ಬ್ರಿಡ್ಜ್ ಕೋರ್ಸ್ ಫ್ರೀ ಆಗಿರುತ್ತದೆ. ಮೇ 1ರಿಂದ ಮೇ 30ರವರೆಗೆ 30 ದಿನಗಳ ಬ್ರಿಡ್ಜ್ ಕೋರ್ಸ್ ಸಂಪೂರ್ಣ ಉಚಿತ.
ಯಾರು ಒಂದು ವರ್ಷದ ಕೋರ್ಸನ್ನು ಪರ್ಚೇಸ್ ಮಾಡುತ್ತಾರೆ ಅವರಿಗೆ. ಯಾರಿಗೆ ಈ ಕೋರ್ಸ್ ಆಗಿರುತ್ತದೆ? ಮೂರನೇ ತರಗತಿ ವಿದ್ಯಾರ್ಥಿಗಳಿಗೆ, ನಾಲ್ಕನೇ ತರಗತಿ, ಐದನೇ ತರಗತಿ, ಆರನೇ ತರಗತಿ ವಿದ್ಯಾರ್ಥಿಗಳಿಗೆ. ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ ಮಾತ್ರ. ಇದು ಭಾರತದಲ್ಲೇ ಪ್ರಥಮ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ನಮ್ಮ ಮೊಬೈಲ್ ಸಂಖ್ಯೆಗೆ ಆನ್ಲೈನ್ ತರಗತಿಗಳ ಬೇಕೆ? ನೀವು ಈ ಆ್ಯಪನ್ನು, ನಮ್ಮ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ನಮ್ಮ ಆ್ಯಪಿನ ಹೆಸರು Vikas Navodaya Sainik classes. 5 star rating ಹೊಂದಿರುವ ಆ್ಯಪ್. ಅಲ್ಲಿ ಅನೇಕ ವಿದ್ಯಾರ್ಥಿಗಳು, ಪಾಲಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುತ್ತಾರೆ. ಅದನ್ನು ತಪ್ಪದೇ ಓದಿ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. English section. Dear students, English section, English ವಿಭಾಗ. ಈಗ ನೋಡೋಣ. 21ನೇ ಪ್ರಶ್ನೆಗೆ ಎ ಸರಿಯಾದ ಆಯ್ಕೆ. 22ನೇ ಪ್ರಶ್ನೆಗೆ ಇಲ್ಲಿ ದ, ಯಾಕೆಂದರೆ ಪರ್ಟಿಕ್ಯುಲರ್ ಆಗಿರುತ್ತದೆ. 23ನೇ ಪ್ರಶ್ನೆಗೆ ಬಿ ಆಯ್ಕೆ ಸರಿಯಾದ ಉತ್ತರ, ಇನ್ ಎಲಿಜಿಬಲ್. 24ನೇ ಪ್ರಶ್ನೆಗೆ ಡಿ ಆಯ್ಕೆ ಸರಿಯಾದ ಉತ್ತರ. 25ನೇ ಪ್ರಶ್ನೆಗೆ ಸಿ ಆಯ್ಕೆ ಸರಿಯಾದ ಉತ್ತರ. 26ನೇ ಪ್ರಶ್ನೆಗೆ ಎ ಆಯ್ಕೆ, 27 ಬಿ ಆಯ್ಕೆ ಸರಿಯಾದ ಉತ್ತರ. ಅದೇ ಪ್ರಕಾರವಾಗಿ 28ನೇ ಪ್ರಶ್ನೆಗೆ ಡಿ ಆಯ್ಕೆ ಸರಿಯಾದ ಉತ್ತರ, ಇಂಟೆಲಿಜೆಂಟ್. ಮುಂದಕ್ಕೆ ನೋಡೋಣ ಆತ್ಮೀಯರೇ, ನಾವು ಕೆ.ಎಂ. ಕರಿಯಪ್ಪ, ಇವರು ನಮ್ಮದೇ ಆದ ಕರ್ನಾಟಕದವರು, ಫೀಲ್ಡ್ ಮಾರ್ಷಲ್ ಕೆ.ಎಂ. ಕರಿಯಪ್ಪ. ಇದು 8ನೇ ತರಗತಿ ಮತ್ತು 7ನೇ ತರಗತಿಗೆ ಆನ್ಲೈನ್ ತರಗತಿಗಳು. ಯಾರು 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ 7ನೇ ತರಗತಿ ಅಥವಾ 8ನೇ ತರಗತಿ ಅವರಿಗೆ ಇಲ್ಲಿದೆ ಕಾಂಬೋ ಪ್ಯಾಕೇಜ್, ಸೈನಿಕ್, RMS, Navodaya. ಯಾರು 5ನೇ ತರಗತಿಯಲ್ಲಿ ಈ ಶಾಲೆಗಳಿಗೆ ಪ್ರವೇಶ ಸಿಕ್ಕಿಲ್ಲ, ಚಿಂತಿಸಬೇಡಿ, ಇಲ್ಲಿದೆ ಸುವರ್ಣ ಅವಕಾಶ. ಅದು ಸೈನಿಕ್, RMS, ನವೋದಯಕ್ಕೆ ಪ್ರವೇಶ ಪರೀಕ್ಷೆಗೆ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ನಾವು ಆನ್ಲೈನ್ ತರಬೇತಿಯನ್ನು ನೀಡುತ್ತಿದ್ದೇವೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ಇಲ್ಲಿ ಮುಂದಿನ ವಿಭಾಗದಲ್ಲಿ ನಾವು 29ನೇ ಪ್ರಶ್ನೆಯನ್ನು ನೋಡಿದಾಗ ಇಲ್ಲಿ ಸರಿಯಾದ ಆಯ್ಕೆ ಎ ಆಯ್ಕೆ ಆಗಿರುತ್ತದೆ. 30ನೇ ಪ್ರಶ್ನೆ ಎ ಆಯ್ಕೆ ಸರಿಯಾದ ಉತ್ತರ. 31ನೇ ಪ್ರಶ್ನೆ ಇಲ್ಲಿ ಸರಿಯಾದ ಆಯ್ಕೆ ಬಿ ಆಯ್ಕೆ ಆಗಿರುತ್ತದೆ. 32ನೇ ಪ್ರಶ್ನೆ ಬಿ ಆಯ್ಕೆ ಸರಿಯಾದ ಉತ್ತರವಾಗಿರುತ್ತದೆ. ಆತ್ಮೀಯರೇ, 33ನೇ ಪ್ರಶ್ನೆ ಇಲ್ಲಿ ಗ್ರಿಲ್, ಇದು ರೈಮಿಂಗ್ ವರ್ಡ್ ಆಗಿರುತ್ತದೆ.
ಆತ್ಮೀಯರೇ, 34ನೇ ಪ್ರಶ್ನೆಗೆ ಡಿ ಆಯ್ಕೆ ಸರಿಯಾದ ಉತ್ತರ, ಏಕೆಂದರೆ ಇವು ಮೂರು ಒಂದೇ ಮೀನಿಂಗನ್ನು ನೀಡುತ್ತವೆ. ಆತ್ಮೀಯರೇ, ನಮ್ಮದು Vikas Navodaya Sainik ಕ್ಲಾಸಸ್. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ನಡೆಸುತ್ತೇವೆ. ಅದು 4ನೇ ತರಗತಿ, 5ನೇ ತರಗತಿ, 6ನೇ ತರಗತಿ. ಏಕೆ ಸರ್ 6ನೇ ತರಗತಿಗೆ? 6ನೇ ತರಗತಿಗೆ ಸೈನಿಕ್ ಮತ್ತು RMS ಪರೀಕ್ಷೆಯನ್ನು ಬರೆಯಬಹುದು, ಡೇಟ್ ಆಫ್ ಬರ್ತ್ ಎಲಿಜಿಬಲ್ ದೊರೆತರೆ. ಇದಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ವಿಶೇಷವಾಗಿ 7ನೇ ತರಗತಿ ಮತ್ತು 8ನೇ ತರಗತಿಗೆ ನಾವು ವಿವಿಧ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಇಲ್ಲಿದೆ ಸುವರ್ಣ ಅವಕಾಶ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಇಲ್ಲಿ ಮುಂದಿನ ವಿಭಾಗದಲ್ಲಿ 35ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅಡ್ವರ್ಬ್, ಎ ಆಪ್ಷನ್ ಆಗಿರುತ್ತದೆ. 36ನೇ ಪ್ರಶ್ನೆ ಸಿ ಆಯ್ಕೆ ಸರಿಯಾದ ಉತ್ತರ. 37ನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ ಸಿ ಆಯ್ಕೆ ಆಗಿರುತ್ತದೆ. 38 ಎ ಆಯ್ಕೆ ಅಂದರೆ ಪಾಸ್ಟ್ ಟೆನ್ಸ್ ರೈಸ್, ಇದಕ್ಕೆ ರೋಸ್ ಆಗಿರುತ್ತದೆ. 39ನೇ ಪ್ರಶ್ನೆ ಡಿ ಆಯ್ಕೆ ಸರಿಯಾದ ಉತ್ತರ. 40ನೇ ಪ್ರಶ್ನೆಗೆ ಬಿ ಆಯ್ಕೆ ಸರಿಯಾದ ಉತ್ತರವಾಗಿರುತ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇದು ಇಂಗ್ಲೀಷ್ ಮಾಧ್ಯಮಕ್ಕೆ ಆಗಿರುತ್ತದೆ. ಕನ್ನಡ ಮಾಧ್ಯಮ ಇದ್ದರೆ ಅಲ್ಲಿ ಮುಂದಿನ ಭಾಗದಲ್ಲಿ ಅದನ್ನೂ ಸಹ ಉತ್ತರಿಸಲಿದ್ದೇನೆ. 41ನೇ ಪ್ರಶ್ನೆ ಬಿ ಆಯ್ಕೆ ಸರಿಯಾದ ಉತ್ತರ. 42 ಡಿ ಆಯ್ಕೆ. 43ನೇ ಪ್ರಶ್ನೆಗೆ the option A is correct. 44 option C is correct. 45 the option D is correct. 46 the option B is correct. 47, dear students, the option C is correct. Yesterday only I told many questions. 80% we have covered in online classes. That is 48th, the option C is correct. Let us go for the Kannada medium. ವಿದ್ಯಾರ್ಥಿಗಳೇ, ಈಗ ಕನ್ನಡ ಮಾಧ್ಯಮಕ್ಕೆ 41ನೇ ಪ್ರಶ್ನೆ, ಇದು ಬಿ ಆಯ್ಕೆ ಸರಿಯಾದ ಉತ್ತರವಾಗಿದೆ. 42 ಡಿ ಆಯ್ಕೆ. ಮೂರನೇ ಪ್ರಶ್ನೆ ಎ ಆಯ್ಕೆ ಸರಿಯಾದ ಉತ್ತರ. 44 ಆಯ್ಕೆ ಸಿ ಸರಿಯಾದ ಉತ್ತರ. 45 ಡಿ ಆಯ್ಕೆ ಸರಿಯಾದ ಉತ್ತರ. 46 ಬಿ ಆಯ್ಕೆ ಸರಿಯಾದ ಉತ್ತರ. 47 ದಶಮಾಂಶದಲ್ಲಿ ಸಿ ಆಯ್ಕೆ ಸರಿಯಾದ ಉತ್ತರ. ಅದೇ ಪ್ರಕಾರವಾಗಿ 48 ಸಿ ಆಯ್ಕೆ ಸರಿಯಾದ ಉತ್ತರವಾಗಿದೆ. 47, 48 ಆಯ್ಕೆ ಸಿ ಆಗಿದೆ. ಯಾವುದೇ ಅದೃಷ್ಟ ಇಲ್ಲಿ ಇರುವುದಿಲ್ಲ. ವಿದ್ಯಾರ್ಥಿಗಳೇ, ಇಲ್ಲಿ ರೆಗ್ಯುಲಾರಿಟಿ ಮತ್ತು ಹಾರ್ಡ್ ವರ್ಕ್ ನಿಮ್ಮನ್ನು ಎಕ್ಸಾಮಿನಲ್ಲಿ ಪಾಸ್ ಮಾಡಲು ಒಂದೇ ಮಾರ್ಗ. ಅದಕ್ಕಾಗಿ Vikas Navodaya Sainik ಕ್ಲಾಸಸ್ ಅದಕ್ಕೆ ನಿಮಗೆ ಸ್ಪಷ್ಟವಾದ ಮಾರ್ಗದರ್ಶನ ನೀಡುತ್ತದೆ, ತರಬೇತಿಯು ಸಹ ನೀಡುತ್ತದೆ. ನಂಬಿ ವಿಶ್ವಾಸವಿಡಿ. ವಿಕಾಸ್ ಎಂದರೆ ವಿಶ್ವಾಸ. ಮುಂದಕ್ಕೆ ನೋಡೋಣ ಆತ್ಮೀಯರೇ, 49ನೇ ಪ್ರಶ್ನೆ ಇಂಗ್ಲೀಷ್ ಮಾಧ್ಯಮದ್ದು, ಇದು ಬಿ ಆಯ್ಕೆ ಸರಿಯಾದ ಉತ್ತರ. 50ನೇ ಪ್ರಶ್ನೆಗೆ A option is right. 51 Option B is correct. 52, option A is correct. 53, option D is correct. 54, option B is correct. 55, that is option D is correct. 56, that is option A is correct. ಈಗ ಕನ್ನಡ ಮಾಧ್ಯಮದಲ್ಲಿ ನೋಡೋಣ. 49ನೇ ಪ್ರಶ್ನೆ, ಇದಕ್ಕೆ ಆಯ್ಕೆ ಬಿ ಸರಿಯಾದ ಉತ್ತರ. ಅದೇ ಪ್ರಕಾರವಾಗಿ 50ನೇ ಪ್ರಶ್ನೆಗೆ ಎ ಉತ್ತರ ಸರಿಯಾದ ಆಯ್ಕೆ. 51, ಇಲ್ಲಿ ಆಯ್ಕೆ ಬಿ ಸರಿಯಾದ ಉತ್ತರವಾಗಿದೆ. 52ನೇ ಪ್ರಶ್ನೆಗೆ ಎ ಆಯ್ಕೆ ಸರಿಯಾದ ಉತ್ತರ. 53, ಇಲ್ಲಿ ನೋಡೋಣ. 53ನೇ ಪ್ರಶ್ನೆಗೆ ಡಿ ಆಯ್ಕೆ ಸರಿಯಾದ ಉತ್ತರವಾಗಿದೆ. 54ನೇ ಪ್ರಶ್ನೆ, ಇಲ್ಲಿ ಬಿ ಆಯ್ಕೆ ಸರಿಯಾದ ಉತ್ತರವಾಗಿದೆ. 55, ಇದಕ್ಕೆ ಸರಿಯಾದ ಆಯ್ಕೆ ಡಿ ಆಯ್ಕೆ ಆಗಿರುತ್ತದೆ. 56ನೇ ಪ್ರಶ್ನೆ ಎ ಆಯ್ಕೆ ಸರಿಯಾದ ಉತ್ತರ. ಇದು ಇಂಗ್ಲೀಷ್ ಮಾಧ್ಯಮಕ್ಕೆ, for English medium student. 57, option C is correct. 58th, option here B is correct. 59th, dear student, it is a, that is PQ. Where is PQ? Option C is correct. It is diameter. 60th is hypotenuse is PR. Option A is correct for 60th question. Next, dear students, 57th. ವಿದ್ಯಾರ್ಥಿಗಳೇ, ಈಗ ಕನ್ನಡ ಮಾಧ್ಯಮಕ್ಕೆ 57ನೇ ಪ್ರಶ್ನೆ ಸಿ ಆಯ್ಕೆ ಸರಿಯಾದ ಉತ್ತರ. 58 ಬಿ ಆಯ್ಕೆ ಸರಿಯಾದ ಉತ್ತರ. 59, ಇಲ್ಲಿ ವ್ಯಾಸ ಯಾವ ಜಾವು ಕೇಂದ್ರದ ಮೂಲಕ ಅದು ಹೋಗುತ್ತದೆ, ಅದಕ್ಕೆ ನಾವು ವ್ಯಾಸ ಎಂದು ಕರೆಯುತ್ತೇವೆ. ಇದು ಆಯ್ಕೆ ಸಿ ಆಗಿರುತ್ತದೆ. ಇಲ್ಲಿ ವಿಕಿರಣ ಎಂದರೆ ಅದು PR ಆಗಿರುತ್ತದೆ, ಅದು ಆಯ್ಕೆ ಎ ಆಗಿರುತ್ತದೆ. ಮುಂದಕ್ಕೆ ನೋಡೋಣ, ಸೈನ್ಸ್ ಇನ್ ಇಂಗ್ಲಿಷ್ ಮೀಡಿಯಂ. ಈಗ ಇಂಗ್ಲಿಷ್ ಮಾಧ್ಯಮದಲ್ಲಿ 61ನೇ ಪ್ರಶ್ನೆಯನ್ನು ನೋಡಿದಾಗ ಅದು ಆಯ್ಕೆ ಎ ಸರಿಯಾದ ಉತ್ತರ. 62ನೇ ಪ್ರಶ್ನೆಗೆ 62 option is B. Next 63 is, that is option A. 64th is option B. 65 is option B. Next 66, the option is C. 67, the option C is correct answer. ಈಗ ಕನ್ನಡ ಮಾಧ್ಯಮಕ್ಕೆ ನೋಡೋಣ. 61ನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ ಎ ಆಯ್ಕೆ. 62ನೇ ಪ್ರಶ್ನೆಗೆ ಬಿ ಆಯ್ಕೆ ಸರಿಯಾದ ಆಯ್ಕೆಯಾಗಿರುತ್ತದೆ. 63ನೇ ಪ್ರಶ್ನೆಗೆ ಎ ಆಯ್ಕೆ ಸರಿಯಾದ ಉತ್ತರ. 64 ಬಿ ಆಯ್ಕೆ ಸರಿಯಾದ ಉತ್ತರವಾಗಿದೆ. 65ನೇ ಪ್ರಶ್ನೆಗೆ ಇದು ಬಿ ಆಯ್ಕೆ, 65 ಇದು ಬಿ ಆಯ್ಕೆ ಸರಿಯಾದ ಉತ್ತರವಾಗಿದೆ 65ಕ್ಕೆ. 66ಕ್ಕೆ ಆಯ್ಕೆ ಸಿ ಸರಿಯಾದ ಉತ್ತರ. 67ನೇ ಪ್ರಶ್ನೆಗೆ ಆಯ್ಕೆ ಸಿ ಸರಿಯಾದ ಉತ್ತರ, ಸಾರಜನಕ.
English medium. Now for English medium, that is 68, the option D is correct answer. 69th, that is option A is correct answer. 70th, O3, that is ozone. Next, 71, that is option C is correct. 72, the option A is correct. 73rd, the option D is correct. Kannada ಮಾಧ್ಯಮದಲ್ಲಿ ನೋಡೋಣ. 68ನೇ ಪ್ರಶ್ನೆಗೆ ಡಿ ಆಯ್ಕೆ ಸರಿಯಾದ ಆಯ್ಕೆಯಾಗಿದೆ. 69ನೆಯದಕ್ಕೆ ಎ ಆಯ್ಕೆ ಸರಿಯಾದ ಉತ್ತರ. 70 ಬಿ ಆಯ್ಕೆ ಸರಿಯಾದ ಉತ್ತರ. 71 ಇಲ್ಲಿ ಸಿ ಆಯ್ಕೆ ಸರಿಯಾದ ಉತ್ತರ. 72ನೇ ಪ್ರಶ್ನೆಗೆ ಎ ಆಯ್ಕೆ ಸರಿಯಾದ ಉತ್ತರ. 73 ಇದಕ್ಕೆ ಆಯ್ಕೆ ಡಿ ಸರಿಯಾದ ಉತ್ತರವಾಗಿದೆ. English medium, 74th question, A option is correct answer. 75, the option C is correct answer. 76, dear students, the D answer is correct. 77, option A is correct. 78, the A option is correct. 79, the option will be the 79th, the option will be, that is C, solid. 80th, the option will be C, compound. Kannada ಮಾಧ್ಯಮಕ್ಕೆ 74ನೇ ಪ್ರಶ್ನೆ, ಅದು ಎ ಆಯ್ಕೆ ಸರಿಯಾದ ಉತ್ತರ. 75 ಇದಕ್ಕೆ ಆಯ್ಕೆ ಸಿ ಸರಿಯಾದ ಉತ್ತರ. 76 ಇದಕ್ಕೆ ಆಯ್ಕೆ ಡಿ ಸರಿಯಾದ ಉತ್ತರ ಗುರು. 77ನೇ ಪ್ರಶ್ನೆಗೆ ಎ ಆಯ್ಕೆ ಸರಿಯಾದ ಉತ್ತರ. 78 ಎ ಆಯ್ಕೆ ಸರಿಯಾದ ಉತ್ತರ. 79 ಆಯ್ಕೆ ಸಿ ಸರಿಯಾದ ಉತ್ತರ. 80 ಇದಕ್ಕೆ ಆಯ್ಕೆ ಸಿ ಸರಿಯಾದ ಉತ್ತರ, ಸಂಯುಕ್ತ ವಸ್ತು. ಮುಂದಕ್ಕೆ ನೋಡೋಣ. 81ನೇ ಪ್ರಶ್ನೆ, ಇದು ಇಂಗ್ಲೀಷ್ ಮಾಧ್ಯಮಕ್ಕೆ social science. The 81 option A is correct. 82, the option C is correct. 83, the option D is correct, P.T. Usha from Kerala. 84, that is option B is correct. 85, that is option A is correct. ಈಗ ಕನ್ನಡ ಮಾಧ್ಯಮದಲ್ಲಿ ನೋಡೋಣ ಸಮಾಜ ವಿಜ್ಞಾನವನ್ನು. 81ನೇ ಪ್ರಶ್ನೆ ಎ ಆಯ್ಕೆ ಸರಿಯಾದ ಉತ್ತರ. 82 ಆಯ್ಕೆ ಸಿ ಸರಿಯಾದ ಉತ್ತರ. 83 ಇಲ್ಲಿ ಆಯ್ಕೆ ಡಿ ಸರಿಯಾದ ಉತ್ತರ. 84 ಆಯ್ಕೆ ಬಿ ಸರಿಯಾದ ಉತ್ತರ. 85 ಇಲ್ಲಿ ಎ ಆಯ್ಕೆ ಸರಿಯಾದ ಉತ್ತರವಾಗಿದೆ. For next, dear students, we are conducting online classes for third standard, fourth standard, fifth standard and sixth and seventh and eighth.
Especially for 7th and 8th, we have launched a new course. Contact our mobile number, that is 888, dear student, 8884811496. ವಿದ್ಯಾರ್ಥಿಗಳೇ, ನಾವು ಅಳಿಕೆ ಶಾಲೆಗಾಗಿ ವಿಶೇಷವಾದಂಥ ಕಾರ್ಯಾಗಾರವನ್ನು ಮಾಡುತ್ತಿದ್ದೇವೆ. ಅದಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. English medium social studies 86th, the option A is correct. 87th, the option B is correct. 89th, 88th, dear students, the option B is correct. 89th, the option D is correct. 90th, the option A is correct. ಸಮಾಜ ವಿಜ್ಞಾನ ಕನ್ನಡ ಮಾಧ್ಯಮಕ್ಕೆ 86ನೇ ಪ್ರಶ್ನೆ ಎ ಆಯ್ಕೆ ಸರಿಯಾದ ಉತ್ತರ, 87 ಬಿ ಆಯ್ಕೆ ಸರಿಯಾದ ಉತ್ತರ, 88 ಬಿ ಆಯ್ಕೆ ಸರಿಯಾದ ಉತ್ತರ, 89 ಇಲ್ಲಿ ಡಿ ಆಯ್ಕೆ ಸರಿಯಾದ ಉತ್ತರ, 90 ಎ ಆಯ್ಕೆ ಸರಿಯಾದ ಉತ್ತರವಾಗಿದೆ. ಮುಂದಕ್ಕೆ ನೋಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮದು Vikas Navodaya Sainik ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ವಸತಿ ಮತ್ತು ಆನ್ಲೈನ್ ತರಗತಿಗಳನ್ನು ನಡೆಸುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಆತ್ಮೀಯ ವಿದ್ಯಾರ್ಥಿಗಳೇ, ಪಾಲಕರೇ, ನಮ್ಮದು ವಿಶ್ವಾಸಭರಿತವಾದಂಥ ಕೋಚಿಂಗ್ ಕ್ಲಾಸ್ ಆಗಿದೆ. 1996ರಿಂದ ನಿರಂತರ ತರಬೇತಿ. ಅದಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ನಿಮಗೆ ಆನ್ಲೈನ್ ಅಥವಾ ವಸತಿ ಸಹಿತ ಇಂಗ್ಲೀಷ್ ಮಾಧ್ಯಮದ ತರಬೇತಿ ಬೇಕೇ? ವಿಶೇಷವಾಗಿ ಕರ್ನಾಟಕದಲ್ಲೇ ಇಂಗ್ಲೀಷ್ ಮಾಧ್ಯಮದಲ್ಲಿ ಬೋಧಿಸುವ ಏಕೈಕ ಸಂಸ್ಥೆ ಅದು Vikas Navodaya Sainik ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ, ಕರ್ನಾಟಕ. ಮುಂದಕ್ಕೆ ನೋಡೋಣ. ಇದು ಇಂಗ್ಲೀಷ್ ಮಾಧ್ಯಮಕ್ಕೆ. For English medium 91st option, the option D is correct answer. 92, the option B is correct. 93, the option C is correct. 94, that is option will be A option is correct. Kannada ಮಾಧ್ಯಮಕ್ಕೆ 91ನೇ ಪ್ರಶ್ನೆ ಡಿ ಆಯ್ಕೆ ಸರಿಯಾದ ಉತ್ತರ, 92 ಬಿ ಆಯ್ಕೆ ಸರಿಯಾದ ಉತ್ತರ, 93 ಆಯ್ಕೆ ಸಿ ಸರಿಯಾದ ಉತ್ತರ, 94 ಆಯ್ಕೆ ಎ ಸರಿಯಾದ ಉತ್ತರ. ಮುಂದಕ್ಕೆ ನೋಡೋಣ. 95th, the option D for English medium social studies. 96, dear student, the 96th is B option. 97 is C option, mango. 98 option is A. 99 option is D. 100th, the option will be B, that is OSS. Dear students, Write down our mobile number. ಆತ್ಮೀಯ ಪಾಲಕರೇ, ನಮ್ಮ ಮೊಬೈಲ್ ಸಂಖ್ಯೆ 8884811496. ಆನ್ಲೈನ್ ತರಗತಿಗಳು ಬೇಕೆ? ವಸತಿ ಸಹಿತ ತರಬೇತಿ ಬೇಕೆ? ನವೋದಯ, ಸೈನಿಕ್, RMS, Morarji ಶಾಲೆಗಳಿಗೆ ಅಂದರೆ ಪ್ರವೇಶ ಪರೀಕ್ಷೆಗೆ ಪೂರ್ವ ತರಬೇತಿ ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಫಾರ್ ಕನ್ನಡ ಮೀಡಿಯಂ, ಈಗ ಕನ್ನಡ ಮಾಧ್ಯಮಕ್ಕೆ 95ನೇ ಪ್ರಶ್ನೆ ಡಿ ಆಯ್ಕೆ ಸರಿಯಾದ ಉತ್ತರ. 96ನೇ ಪ್ರಶ್ನೆಗೆ ಇಲ್ಲಿ ಸರಿಯಾದ ಆಯ್ಕೆ ಬಿ ಆಯ್ಕೆ. 97 ಆಯ್ಕೆ ಸಿ ಸರಿಯಾದ ಆಯ್ಕೆ. 98 ಎ ಆಯ್ಕೆ ಸರಿಯಾದ ಉತ್ತರ. 99 ಡಿ ಆಯ್ಕೆ ಸರಿಯಾದ ಉತ್ತರ. 100 ಇದಕ್ಕೆ ಬಿ ಆಯ್ಕೆ. ಆತ್ಮೀಯ ಪಾಲಕರೇ, ವಿದ್ಯಾರ್ಥಿಗಳೇ, ನಮ್ಮದು Vikas Navodaya Sainik coaching classes. ನಾವು 4ನೇ ತರಗತಿ ಮತ್ತು 5ನೇ ತರಗತಿ ವಸತಿ ಸಹಿತ ತರಬೇತಿಯನ್ನು ಮಾಡುತ್ತೇವೆ. ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳು ಮಾತ್ರ. ಏಪ್ರಿಲ್ ಕಡೆ ವಾರದಲ್ಲಿ, ಮೇ 1ನೇ ವಾರ ಅಥವಾ 2ನೇ ವಾರದಲ್ಲಿ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ನಿಮಗೆ ಗೂಗಲ್ ಲೊಕೇಶನನ್ನು ಕಳಿಸಿಕೊಡಲಾಗುವುದು. ಆಗ ನಮ್ಮ ವಿಳಾಸ ಹಾನಗಲ್, ಜಿಲ್ಲಾ ಹಾವೇರಿಗೆ ನಿಮಗೆ ಭೇಟಿ ನೀಡಿ. ಭೇಟಿ ನೀಡುವಾಗ ಮಗುವಿನ ಆಧಾರ್ ಕಾರ್ಡ್ ಮತ್ತು ಜನ್ಮ ಪ್ರಮಾಣ ಪತ್ರವನ್ನು ತಪ್ಪದೇ ತರಬೇಕು. ಮತ್ತು ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ನಡೆಸುತ್ತೇವೆ. ಅದು 3ನೇ ತರಗತಿ ಮತ್ತು 4ನೇ ತರಗತಿ, 5ನೇ ತರಗತಿ, 6ನೇ ತರಗತಿ, 7ನೇ ತರಗತಿ ಮತ್ತು 8ನೇ ತರಗತಿ ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಮಾತ್ರ. ಈ 7ನೇ ತರಗತಿ, 8ನೇ ತರಗತಿ ಇದು ವಿಶೇಷವಾಗಿ ರಚಿತವಾದಂಥ ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ನಾವು ಲಾಂಚ್ ಮಾಡಿರುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಧನ್ಯವಾದಗಳು.